ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನಿನ್ನೆ ರಾಜಕುಮಾರ. ಇಲ್ಲೋ ಮಂಜ, ಇಲ್ಲಿ ನಿಂತ್ಕೊಳ್ಳಲ್ಲ, ಏಳು ಸತಿನೆಲ್ಲ ಕೂಗೋದು ಕೂಗ್ ಕೂಗ್ತಾ ಹೋಗ್ತಾನೆ ಇದೆಯಾ? ಇದ್ಯಾವ್ದೋ ಸೆಡೆ ವಾಯ್ಸ್ ಎಲ್ಲೋ ಕೇಳ್ದಂಗೈತಲ್ಲ. ಓಹೋ, ಲೋಕೇಶ್ ಕುಮಾರ್ ಅವರು, ಬನ್ನಿ ಬನ್ನಿ. ಏ ಏಳು ಸತಿನೆಲ್ಲ ಕೂಗೋದು, ಅಲ್ಲಿಂದ ನಾವು ನಿಂತ್ಕೊಳ್ಳಲ್ಲ ಮಂಜ ನಿಂತ್ಕೊಳ್ಳಲ್ಲ ಮಂಜ ಅಂತ ಕೂಗ್ತಾನೆ ಇದೀನಿ. ಓ, ನಿನ್ ಪಾಡಿಗೆ ನೀನು ಹೋಗ್ತಾನೆ ಇಜ್ಜ. ಹೌದೇ? ಇಲ್ಲಿ ಗೊತ್ತಿಲ್ಲ ಕಣಲೋ ಲೋಕ, ನಾನು ಈ ಸರಿಗಮಪ ವಿಜಯ್ ಪ್ರಕಾಶ್ ರೇಂಜಿಗೆ ಆಡ್ಕೊಂಡು ಹೋಗ್ತಿದ್ನ ಎಲ್ಲ, ಅದ್ರಾಗೆ ನೀನ್ ಕೂಗಿರ ಕೇಳ್ಸಿರಕ್ಕಿಲ್ಲ. ಓಹೋ, ಇವನ್ ಹಾಡ ಕತ್ತೆ ರಾಕ್ಕೆ ವಿಜಯ್ ಪ್ರಕಾಶ್ ಹೆಸರೆಲ್ಲ ಹಾಳು ಮಾಡ್ತಾನೆ. ಏ ನನ್ ಮಗನ ಏನ್ ಅನ್ಕೊಂಡಿದ್ಯ? ಈ ಸತಿ ಸರಿಗಮಪ ಲಿಟ್ಲು ಚಾಂಪ್ಸಿಗೆ ಕರೆದಿದ್ರು, ನಾನೇ ನಾನು ಸ್ಕೂಲ್ಗೆ ಹೋಗ್ಬೇಕು, ನಾನು ಬರಲ್ಲ ಹೋಗ್ರಿ ಅಂತಾನೆ ಹೇಳ್ ಕಳಿಸ್ದೆ. ಹಾ, ಅಂತದ್ರಾಗೆ ನನ್ನ ಕತ್ತೆರಾಗ ಅಂಚ. ಅಬ್ಬಾ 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 ಅಬ್ಬಾ, ಸಜ್ಜು ತಲೆ ಮೇಲೆ ಹೊಡ್ದ ನಂಗೆ ಹೇಳ್ತಾನೆ. ಹಾ ಹಾ ಹಾ, ತಿಕ್ಕ ಮುಚ್ಕೊಂಡ್ ನಡಿಯವನು ಯಾವನು. ಹ್ಞೂ ಕಣಲೇ ಲೋಕ, ಅತ್ ನೋಡು, ನಿಜಕ್ಕೆ ಬೆಲೆ ಇಲ್ಲ ಈ ಕಾಲದಾಗೆ ಅಂತ ಹೇಳ್ತಾರೆ ನೋಡು, ಅದು ನಿನ್ನಂತ ನನ್ನ ಮಕ್ಕಳು ನೋಡೇ ಹೇಳಿರೋದು. ಈಗೇನು ಒಂದ್ ಪದ ಬಿಡ್ತೀನಿ ಕೇಳ್ಸಾ? ಆತ ಹೇಳಲ್ಲ. Don't worry baby ಚಿನ್ನಮ್ಮ, ಒಳ್ಳೆಯವ್ರನ್ನೆಲ್ಲ ಕಾಪಾಡ್ತವೆ ಅಣ್ಣಮ್ಮ. ಲೋ ಲೋ ಮಂಜ, ನೀನ್ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ ಕಣ ಈ ನಡ್ ರೋಡ್ನಾಗೆ. ಹಾ, ಹಾಡ್ ಮಾತ್ರ ಹೇಳ್ಬೇಡ ಕಣ ಇನ್ ಯಾವತ್ತನು. ಹಾ, ನನ್ನಂಗೆ ಕೋಗಿಲೆ ಕಂಠ ಇಲ್ಲ ಅಂಬದು ನಿನಗೆ ಹೊಟ್ಟೆ ಉರಿ ಅಷ್ಟೇ ಕಣ. ಜಲಸ್ಸು ಜಲಸ್ಸು ಅಂತಾರೆ ನೋಡಿ ಇಂಗ್ಲೀಷ್ನಾಗೆ, ಗೊತ್ತೇ ನಿನಗೆ? ಗೊತ್ತು ಗೋಸ್ಲಿ ನನ್ನ ಮಗಂಗೆ. ಇಂಗ್ಲೀಷ್ ಪಂಗ್ಲೀಷ್ ಕಲ್ತಿದೆ ಅಲ್ವೇ? ಅದೇ ಹೊಟ್ಟೆ ಉರಿ ನಿನಗೆ, ನನ್ನಂಗೆ ವಾಯ್ಸ್ ಇಲ್ಲ, ಕಂಠ ಇಲ್ಲ, ಕೋಗಿಲೆ ಕಂಠ ಇಲ್ಲ ಅಂತ. ಅಯ್ಯೋ, ನಿನ್ನ ಕಂಠಕ್ಕೆ ನನ್ನ ಮೆಡ್ಲು ಮೆಡ್ಲಾಕ್ಬೇಕು ಕಣೋ. ಅಂತ ಚೆನ್ನಾಗಿ ಕಣೋ ನಿನ್ ಕಂಠ. ವಿಜಯ್ ಪ್ರಕಾಶ್ ಏನು 4 ವಿಜಯ್ ಪ್ರಕಾಶ್ ಹಾಕಿದ್ರೆ ಒಬ್ಬ ಮುಂಜ, ಕೋಳಿ ಹುಂಜ ಮಂಜ ಒಬ್ಬ. ಸರಿನಾ? ನಡಿ ಆತು ಅದು ಆತು. ಬೆಳಿತಿರೋರ್ನ ಬೆಳೆಸ್ಬೇಕು ಕಣ್ರು, ಟ್ಯಾಲೆಂಟ್ಗಳನ್ನ ತುಳಿಬಾರ್ದು. ಯಪ್ಪ, ಇವನಿಗಿಂತ ನಮ್ಮ ಸಮಾಜದ ಮೇಷ್ಟ್ರೇ ಎಷ್ಟೋ ಪರವಾಗಿಲ್ಲ, ಅವರು ನಿಜವಾಗ್ಲೂ ನಡೆದಿರೋ ಕತೆಗಳನ್ನ ಹೇಳ್ತಾರೆ. ಇವನ್ ತಲೆನೇ ತಿಂತಾನ ಹಂಗೇನ. ಅದಿರ್ಲಿ, ನನ್ನ ಪಾಡಿಗೆ ನಾನು ಒಂದು ಫ್ಲೋನಾಗೆ ಹಾಡು ಹೇಳ್ಕೊಂಡು ಹೋಗ್ತಿದ್ದನ್ನ ಕರೆದು ನಿಲ್ಸಿ ನನ್ನ ಫ್ಲೋ ಕಟ್ ಮಾಡ್ಬಿಟ್ಟಲ್ಲ, ಏನ್ ಸಮಾಚಾರ? ನೋಡು, ಮರ್ತೇ ಹೋಗಿದ್ದೀನಿ ನಿನ್ ಗಾನದಾಗಿ. ಲೋ ಮಂಜ, ಏನ್ ಗೊತ್ತಾ, ನನಗೆ ಇನ್ನೊಂದು ಪಾರಿವಾಳ ಸಿಕ್ಕಿತ್ ಕಣೋ ಇವತ್ತು. ಅದಕ್ಕೆ ನೀನ್ ಕೊಟ್ಟಿದ್ದಲ್ಲ ಒಂದು ಪಾರಿವಾಳನ, ಅದನ್ನ ನೀನೇ ತಗೊಂಡು ನಿಮ್ಮನೆಗೆ ಇಕ್ಕೊಂಡು ಸಾಕ್ಯ. ಏ ನಾನು ಒಂದ್ಸತಿ ನಾನು ಏನ್ ಹೇಳು, ನಾನು ಕಲಿಯುಗದ ಕಾರಣ ಇದ್ದಂಗೆ ಕಣ, ಕೊಟ್ಟಿದ್ದನ್ನ ವಾಪಸ್ ಇಸ್ಕೊಂಬ ಬುದ್ಧಿನಂತವಿಲ್ಲ. ಏನು ನಮ್ಮ ಮನೆಗ್ ಬೇಕಾದ್ರೆ ನಾನು ಇಟ್ಕೊಂಡು ಹೋದ್ರೆ ಸಿಂಹ ಸಿಂಹನೇ ಸಾಕ್ತಾರೆ. ನಾನು ಒಬ್ರಿಗೆ ಕೊಟ್ಟಿರೋದನ್ನ ವಾಪಸ್ ಇಸ್ಕೊಂಬಂದ್ಬಿಟ್ರೆ ನಮ್ಮ ಮನೆಗ್ ಸೇರ್ಸಲ್ಲ ನನ್ನ ಅಷ್ಟೇ.
ಮತ್ತೀಗ ಎರಡನ್ನೂ ನಾನೇ ಸಾಕ್ಯಂಬ್ಲೆ? ಹ್ಞೂ ಕಣೋ, ಸಾಕು. ನೀನು ಹೆಂಗು ಚೆನ್ನಾಗಿ ಸಾಕ್ತೀಯ. ನಿಮ್ಮ ಮನೆಗೆ ಅಕ್ಕಿ ನುಚ್ಚು ಪಕ್ಕಿ ನುಚ್ಚು ಅವೆಲ್ಲ ಜಾಸ್ತಿ ಇರ್ತವೆ, ಅವು ನಾಲ್ಕು. ಏ, ನಮ್ಮ ಮನೆಗೆ ಇಲ್ಲ ಕಣವಲ್ಲ, ಹೋಗ್ಬೇಕು ಕಣೋ. ಆದ್ರೆ ಅದೇ ಕೊಟ್ಟಿರೋದನ್ನ ವಾಪಸ್ ಇಸ್ಕೊಂಬಂಗಿಲ್ಲ ಅಷ್ಟೇ. ನನ್ನ ಮಗ ಅಕ್ಕಿ ನುಚ್ಚು ಹಾಕಕ್ಕೆ ಇಲ್ಲವೇನು, ಅದಕ್ಕೆ ಪೊಂಗ್ತಾವನ್ನ ಅಂತವಲೇನ. ಸರಿ ಬಿಡಪ್ಪ, ಆತು, ನಾನೇ ಸಾಕ್ಯಂತೀನಿ ಎರಡೂನು. ಅತ್ತು ಅತ್ತು, ನನ್ನ ಮಾತಿಗೆ ಇಷ್ಟು ಬೆಲೆ ಕೊಡ್ಸಲ್ಲ. ನೀನ್ ಗೊಣ್ಣೆ ಸುರ್ಕಾಗಿದೆ ಹುಟ್ಟಿದ್ಕೂ ಸಾರ್ಥಕ ಅನ್ಕೊಂಬೇಡ. ನನ್ನ ಫ್ರೆಂಡು ಗೊಣ್ಣೆ ಸುರ್ಕ ಅಂತ ಹೆಮ್ಮೆಯಿಂದ ಹೇಳ್ಕೊಂತೀನಿ. ನೀನು ಎಮ್ಮೆಯಿಂದ ಹೇಳ್ಕ, ಕುದುರೆಯಿಂದ ಹೇಳ್ಕ. ಈಗ ನೋಡಿ, ಮಂತಕ್ಕೆ ಹೋಗೋಣ. ಹ್ಞೂ, ಕರೆಕ್ಟ್ ಅಲ್ವಾ? ನಾನು ಮಂತಕ್ಕೆ ಹೋಗ್ತಾ ಇರೋದು. ನಮ್ಮಜ್ಜಿ ಇಳದೆಲೆಯನ್ನು ತೆಗೆದುಕೊಂಡು ಬಾ ಅಂತನ 10 ರೂಪಾಯಿ ಕೊಟ್ಟಿತ್ತು. 10 ರೂಪಾಯಿ 8 ರೂಪಾಯಿ ಇಳದೆಲೆ ತಕೊಂಡು 2 ರೂಪಾಯಿದ ಹಾಲ್ಕೋವ ತಿಂದು ಹೋಗ್ತಾ ಇದ್ದೇನೆ. ಬನ್ನಿ ನೀವು ಹೋಗೋಣ ಮಂತಕ್ಕೆ. ನನ್ನ ಮಗ ನೀನ್ ನಾಟಕದ ಕಂಪ್ನಿಗಾನ ಸೇರ್ಬೇಕಾಯ್ತು ಕಣಲ್ಲ ಮಂಜ. ಒಂದೊಂದ್ಸತಿ ಒಂದೊಂದ್ ಥರ ಡ್ರಾಮಾ ಡೈಲಾಗ್ ಹೊಡೆದಂಗೆ ಹೊಡಿತಾನೆ. ಒಂದ್ಸತಿ ಮಾತಾಡ್ದಂಗೆ ಇನ್ನೊಂದ್ಸತಿ ಮಾತಾಡಲ್ಲ ತಿಕ್ಕು ನನ್ನ ಮಗನೇ. ಏ ಗೊಣ್ಣೆ ಸುರ್ಕು, ಯಾವಾಗ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ಬೇಕು ಕಣಲೇ. ಯಾವಾಗಲೂ ಒಂದೇ ತರ ಇದ್ರೆ ಜನಗಳು ಒಪ್ಕೊಂತಾರೆ. ಚೇಂಜ್ ಚೇಂಜ್ ಕೇಳ್ತಾರಮ್ಮ ಜನ. ಯಾವಾಗಲೂ ಜೋಬಾಗ 1 ರೂಪಾಯಿ 2 ರೂಪಾಯಿ ಚೇಂಜ್ ಇಕ್ಕೊಂಡಿರು ಕೇಳ್ದಾಗ ಕೊಡಕ್ಕೆ. ಅಯ್ಯೋ ಒಣ್ಣೆ ನನ್ನ ಮಗನೇ, ಚೇಂಜ್ ಅಂದ್ರೆ ಆ ಚೇಂಜ್ ಅಲ್ಲ ಕಣೋ. ಥೋ, ಇವರೆಲ್ಲ ಇನ್ನೂ ಅಪ್ಡೇಟ್ ಆಗಿಲ್ಲ ಕಣಪ್ಪ. ಅಯ್ಯೋ, ನಮ್ ತಲೆ ತಿಂತಾರಪ್ಪ, ಕೆಂಪ ಸುತ್ಕೊಂಡ್ ಬಂದ್ಬಿಡ್ತಾವ ನಮ್ ಪ್ರಾಣ ತಿನ್ನಕ್ಕೆ. ಚೇಂಜು ಅಂತಂದ್ರೆ 1 ರೂಪಾಯಿ 2 ರೂಪಾಯಿ ಚಿಲ್ಲರೆ ಅಂತ ಕೇಳ್ತವೆ. ನಿನಗೆ ಹೇಳುವಷ್ಟು ನನಗೆ ಪೇಷನ್ಸು ಇಲ್ಲ, ನಾನು ಹೇಳೋ ರೇಂಜ್ಗೆ ನಿನಗೆ ಅರ್ಥನೂ ಆಯ್ತಿಲ್ಲ. ಸರಿ ಬಾ, ಏನ್ ತಲೆ ತಿಂತೀಯ ನಡ್ ರೋಡಾಗ ನಿಲ್ಸ್ಕೊಂಡು. ಈ ಬಸ್ಗಳು ಬೇರೆ ನನ್ನ ಮಕ್ಳು ಮ್ಯಾಲೆ ಬರಂಗ್ ಬರ್ತಾರೆ. ಸೈಡಾಗ ಹೋಗೋಣ, ಸೈಡಾಗ ಜನಗಳು ಓಡಾಡ್ತಿರ್ತಾರೆ ಎಂಬುದು ಕಾಮದೇ ಇಲ್ಲ. ಆಮೇಲೆ ಯಾರನ್ನ ಏರ್ಗೀರ್ಕೊಂಡು ಹೋದ್ರ ಮ್ಯಾಲೆ ಬಾರೋ ಹೋಗೋಣ ಮಂತಕ್ಕೆ. ನಡಿಯಪ್ಪ ಆತು. ಅಯ್ಯ ಮಂಜ, ಹತ್ ನೋಡಲ್ಲ ಬೆಕ್ಕಿನ ಮರಿನ. ಅಯ್ಯೋ, ಎಷ್ಟ್ ಚೆನ್ನಾಗೈತೆ ಅಲ್ಲ ನಮ್ಮ ಮಂಜ. ಹ್ಞೂ ಕಣಲೋ ಲೋಕ, ಸಾಕಾಗೈತೆ ಅಲ್ವೇ? ಹ್ಞೂ ಕಣಲೋ ಮಂಜ, ನೀನ್ ನೋಡ ಪಾಪ ಕಣಲೋ, ಯಾರ ಸಾಕಕ್ಕಾಗ್ದಾರು ಅವ್ರ ಮನೆ ತವಿಂದ ಮರಿ ಹಾಕೈತಿ. ಈಗ ಯಾವ್ದು ಬೇಕು ತಕೊಂಬಂದು ರೋಡ ಕ್ಯಾಸ್ತ ಹೋಗ್ಯಾರ ನೋಡು. ಪಾಪ ಚಿಕ್ಕಣಲೋ ಲೋಕ, ಅದನ್ನ ನೋಡ್ತಿದ್ರೆ ನಂಗೆ ಅಯ್ಯೋ ಅನ್ನಿಸ್ತೈತೆ ಕಣಲ್ಲ. ಲೋಕ ಲೋಕ, ನಿಮ್ಮ ಅಂತಕ್ಕೆ ತಕೊಂಡೋಗಿ ಸಾಕೇಳ ನೀನೇನು? ಏ ಹೋಗ ಎಲ್ಲೋ ಮಂಜ, ಪಾರಿವಾಳಗಳಿಗಾದ್ರೆ ಅಕ್ಕಿ ನುಚ್ಚು ಪಕ್ಕಿ ನುಚ್ಚು ಹಾಕಿ ತಿಂತವೆ. ನಮ್ಮ ಮನೆಗೇನು ಹೊಸ್ಗುಳವೆ, ಹೊಸನೋ ಎಮ್ಮೆನೋ ಯಾತನೆ ಇದ್ರೆ ಹಾಲು ಕರ್ದು ಹಾಕ್ಬೋದು. ನಮ್ಮನೆ ಯಾತದವಪ್ಪ, ನಾವೇನ ಡೈರೆಕ್ಟ್ ಹಾಕೊಂಬತ್ತೀವ ಹಾಲ. ಅಂಥದ್ರಾಗೆ ಈ ಬೆಕ್ಕಿನ ಮರಿಗೆ ಎಲ್ಲೊಂದ್ ಚೆನ್ನ ಅಲ್ಲ, ಹೋಗ ಎಲ್ಲೋ.
ಲೋ ಲೋಕ, ಈ ಪಾಪ ಚಿಕ್ಕಣ ಲೋ, ತಗೊಂಡೋಗ್ ಸಾಕ್ ಕೇಳಲ್ಲ. ನಿಮ್ ಮನೆಗೆ ಹೆಂಗುನು ಇಲ್ಲಿ ಯಜ್ಞ ಎಲ್ಲ ಬತ್ತಾವಲ್ಲ, ಅದೇನ್ ಬರಲ್ಲ ಕಣೋ, ಎಲ್ಲ ಹಿಡ್ಕೊಂತೈತಿದು. ಏ ಇಲ್ಲಪ್ಪ ಬ್ಯಾಡ, ನಮ್ಮ ಅಪ್ಪಯ್ಯ ನಮ್ಮ ಮನೆ ಸುತ್ತನ ಅದ್ ಯಾತದ ಪೌಡ್ರ್ ಎರಸ್ತೈತಿ, ಅದನ್ನ ಎರ್ಸಿರೆ ಯಜ್ಞ ಇಲಿ ಇದು ಯಾತದ ಬರಲ್ವೇಂತೆ. ನಮ್ಮ ಮನೆಗೆ ಏನ್ ಇವಾಗ ಯಜ್ಞ ಇಲ್ಲಿ ಬರಲ್ಲ. ಈ ಬಕ್ಕಿ ಬೆಕ್ಕಿ ಮರಿ ಏನ್ ಬ್ಯಾಡ ನಂಗೆ. ಹಲೋ ಪಾಪ ಚಿಕ್ಕಣಲ್ಲ, ಅದನ್ನ ನೋಡಿ ಬಿಟ್ಟೋಗಣ ಅನ್ನಿಸ್ತೈತೇನಲ್ಲ, ಒಂಚೂರನ ಮಾನವೀಯತೆ ಇಲ್ಲ ಕಣಲ್ಲೋ ನಿಂಗ್ ಲೋಕ. ಅಷ್ಟೊಂದ್ ಮಾನವೀಯತೆ ಮನುಷ್ಯತ್ವ ಇರೋ ನನ್ ಮಗ, ನೀನೇ ಹಿಡ್ಕೊಂಡೋಗ್ ಸಾಕು. ಹೆಂಗು ನಿಮ್ ಮನೆಗ್ ಸಿಂಹ ಸಿಂಹ ಹಿಡ್ಕೊಂಡು ಹೋದ್ರು ಸಾಕಕ್ಕೆ ಪರ್ಮಿಷನ್ ಕೊಡ್ತಾರಲ್ಲ, ತಗೊಂಡೋಗ್ ಸಾಕ್ಯಾ? ಅದು ಅದು ನಾನೇ ಇಲ್ವೇನಲ್ಲ ಸಿಂಹ, ಸುಮ್ಮನೆ ಯಾಕೆ ಅಲ್ಡಲ್ ಸಿಂಹ ಅಂತ ಅಷ್ಟೇನ. ಏ ನಾನೇನ್ ಹಿಡ್ಕೊಂಡು ಹೋಗಕ್ಕೇನಿಲ್ಲಪ್ಪ, ನಮ್ಮ ಮನೆಗೇನ್ ಬೊಯ್ಯಲ್ಲ, ಹಿಡ್ಕೊಂಬಂದಿಜ್ಜ ಯಾಕೆ ಹಿಡ್ಕೊಂಬರಕ್ ಹೋದೆ ಬೆಕ್ಕಿನ್ಕು ನೀನು ಅಂತ ಏನ್ ಬೊಯ್ಯಲ್ಲ ನಮ್ಮ ಮನೆಗೆ. ಆದ್ರೂನು ನಾನು ಜಾಸ್ತಿ ನೋಡ್ಕೊಂಬಕ್ ಆಗಲ್ಲ, ನಾನು ಯಾವ್ದು ಪ್ರಾಣಿ ಸಾಕಿಲ್ವಲ್ಲ. ಅದಕ್ಕೆ ನೀನೇ ಹಿಡ್ಕೊಂಡು ಹೋಗ. ನಿಮ್ಮ ಮನೆಗೆ ಹಂಗು ನಾಯಿ ಕುನ್ನಿ ಸಾಕಿದ್ದಲ್ಲ, ಹಂಗೆ ಇದನ್ನು ಒಂದ್ ಸಾಕ್ಯಾ? ಏ ಹೆಂಗನ ಮಾಡ್ಕೊಳಪ್ಪ ನೀನು, ನಾನ್ ಸಾಕೋದು ಇಲ್ಲ, ನಾನ್ ನಿನ್ ಜೊತೆಗಿರೋದು ಇಲ್ಲ, ನಾನು ಹೋಗ್ತೀನಿ, ಹೆಂಗನ ಮಾಡ್ಕೊ ನೀನು. ಲೋ ಲೋ ಲೋಕ ಇರಲ್ಲ ಲೇ, ನನ್ನ ಮಗ ಹೋಗೇ ಬಿಟ್ಟ. ಎಂತ ಚೆನ್ನಾಗೈತೆ ಈ ಬೆಕ್ಕಿನ ಕುನ್ನಿ. ಏಯ್ ಸಿಬೆ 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 ಮಿಯಾವ್ ಮಿಯಾವ್. ಈ ನನ್ನ ಮಗ ಲೋಕ ಸಾಕೇಳಲ್ಲ ನಾಯಿ ಅಂದ್ರೆ ಬಿಟ್ಟೊಕ್ಕನೆ ಬಿಡು, ನಾನೇ ಸಾಕ್ಯಂತೀನಿ ನಿನ್ನ, ನೀನೇನ್ ಯೋಚನೆ ಮಾಡ್ಬೇಡ. ನಮ್ಮ ಮನೆಗೆ ಎಲ್ಲನ ಅಂತಕ್ಕೆ ಬೊಚ್ಚಿಕ್ಕನಾಗ್ಲಿ ಸಾಕ್ತೀನಿ. ನಮ್ಮ ಅಜ್ಜಿನ ಏನಂತ ಬೈತೈತೋ ಏನೋ, ಏನ್ ಮಾಡೋದು, ಏನನಾಗ್ಲಿ ಸಾಕ್ಲೇಬೇಕು. ಎತ್ಕೊಂಡು ಹೋಗ್ತೀನಿ ತಡಿ. ಅಯ್ಯಯ್ಯೋ, ಯಾರ್ಗನ ಕಂಡ್ರಾತು ಅಂತ ಕವರೊಳಗ್ ಬೆಕ್ಕಿನ ಕುನ್ನಿ ಹಾಕ್ಯಂಬಂದ್ರೆ ನಮ್ಮ ಅಜ್ಜಿ ನೋಡಿದ್ರೆ ಮನೆ ಮುಂದೆನೆ ದೃಷ್ಟಿ ಬಂಬೆ ಕೂಕೊಂಡಂಗ್ ಕೂಕೊಂಡೈತಲ್ಲಪ್ಪ. ನಮ್ಮ ಅಜ್ಜಿಗೆ ಏನಾರ ಬೆಕ್ಕಿನ ಕುನ್ನಿ ಹಿಡ್ಕೊಂಬಂದಿದ್ದೀನಿ ಎಂಬುದು ಗೊತ್ತಾದ್ರೆ ಏನಿಲ್ಲ, ನನ್ ಗ್ರಾಚಾರ ಬಿಡಿಸ್ಬಿಡ್ತೈತಿ. ನಮ್ಮ ಅಮ್ಮಗೆ ಹೇಳಿ ಮೆಣಸಿನ್ಕಾಯಿ ಊದ್ರ ಹಾಕಿಸ್ತೈತಿ ಅಷ್ಟೇ. ಏನಾನ ಪ್ಲಾನ್ ಮಾಡ್ತೀನಿ ತಾಡಿ. ಓಹೋ, ಏನ್ ಭದ್ರಕಾಳಮ್ಮನವರು ಮನೆ ಮುಂದೆನೆ ಪಸ್ರಿಗೆ ಹಾಕೊಂಡ್ ಕೂಕೊಂಡ್ಬಿಟ್ಟಿದೀರಾ? ಏಯ್ ಮೈ ಕಡೆಗ್ರ ಒಟ್ಟೆ ಹೆಂಗೈತೆ ನಂಗಡ್ಡೆ ಭದ್ರಕಾಳಮ್ಮನವ್ರು ಭದ್ರಕಾಳಮ್ಮನವರು. ದಿನ ಅಜ್ಜಿ ಪುಟ್ರಂಗಜ್ಜಿ ಅಂತನ ಬೆಣ್ಣೆ ಬತ್ತಿದ್ದ, ಇವತ್ತು ಭದ್ರಕಾಳಮ್ಮನವರು ಅಂತ ಕೇಳ್ತಾನೆ. ಯಾತ ನಿಂದು? ಹಾ ಹಾ ಹಾ, ಯಾತದದು ಕವರೊಳಗಿರೋದು ಯಾತ ತಂದಿದ್ಯಾ? ಅಯ್ಯೋ ನೋಡೇ ಬಿಟ್ಟ ಈ ಅಜ್ಜಿ ಕಣ್ಣು ಕಣ್ ಕಾಮಲ್ಲ ಅಂತ ಟಿವಿ ನೋಡುವಾಗ ಇಂಥವೆಲ್ಲ ಜಾಲ್ತಿ ಕಾಮ್ತವೆ.
ಈಗ ಏನಿಲ್ಲ ಕಣಜ್ಜಿ, ಅದೇ ಅಂತದಪ್ಪ ಅಂದ್ರೆ, ಅಯ್ಯೋ ಏನ್ ಹೇಳೋದು ಅನ್ನೋದೇ ಗೊತ್ತಾಗ್ತಿಲ್ವೇ. ಹಾ ನೋಡು, ಏನ್ ಗೊತ್ತೇನಜ್ಜಿ, ಹೋಮ್ವರ್ಕ್ ಕೊಟ್ಟವ್ರೆ, ಹೊಸ ಬುಕ್ ಬರಿಬೇಕು ಅಂತಾನ. ಅದಕ್ಕೆನ ಹೊಸ ಬುಕ್ಕ ಅಂಗಡಿಗೆ ತಗೊಂಡು ಬರ್ತಾ ಇದೀನಿ. ಅದೇನ ಕವರ್ ಯಾಕೋ ಬುಕ್ ಕಂಡಂಗ್ ಕಾಮಲ್ವಲ್ಲ, ಏನು ಮುಲ ಮುಲ ಅಮ್ಮಂಗೈತೆ ಕವರ್ ಒಳಗೆ. ಏ ಇವತ್ತು ಯಾವ್ದಲ್ಲ, ನಾನು ಕಷ್ಟಪಟ್ಟು ಸ್ಕೂಲ್ ತಗೊಂಡ ನಡ್ಕೊಂಬಂದವನೆ, ಇನ್ನೇನ್ ಕಾಪಿನೋ ಟೀನೋ ಇಲ್ಲ ಹಾಲು, ಹಾಲು ಬೆಕ್ಕಿಗೆ ಹಾಲು ಬೇಕಲ್ವೇ, ಹಾಲು ಹಾಲು ಕೊಡೋಣ ಅನ್ನೋದಿಲ್ಲ. ಮುಂದೆನೆ ಆಚೆಗೆ ನಿಲ್ಲಿಸ್ಕೊಂಡು ಮುಲ ಮುಲ ಅಂತೈತೆ, ಅಲ್ಲಾಡ್ತೈತೆ ಅಂತ ಕೇಳ್ಕೊಂಡ್ ಕುಂತೈತಿ ಈ ಅಜ್ಜಿ. ಓಹೋ, ಸ್ಯಾನ ಬಿತ್ರ ಸ್ಯಾನ ಬಿತ್ರ ಇವನು. ಹ್ಮ್, ತಡ್ಕ ನಿಲ್ಸು, ಕಾಪಿ ಮಾಡ್ಕೊಂಡ್ ಬರ್ತೀನಿ. ಹೋಗಿ ಅದೇನು ಬ್ಯಾಗ್ ಎಲ್ಲನ ಆ ಕಡೆ ಕಿಕ್ಕಿ ಮಕ ತೊಳ್ಕ. ಏ ಯಾವ್ದಲ್ಲಪ್ಪ, ಯಾರು ಮಿಯಾವ್ ಅಂತೈತೆ, ಬೆಕ್ಕಿಕ್ಕು ಬಂದೈತೆ ಎಲ್ಲೆಲ್ಲ ನಾನು. ಈ ಒಜ್ಜೊಂದು ಬೆಕ್ಕಿನ ಬೆಕ್ಕು ಯಾವ ಮಿಯಾವ್ ಅಂತಜಿ? ಅಲ್ಲಿ ಯಾವ್ದು ನಾಯ ಪಾಯ ಕೂಗ್ತೈತೇನ, ಇಲ್ಲ ಯಾರನ್ನ ಕಲ್ಗಿಲ್ಲ ಅಸ್ತ್ರ ಏನೋ ನಾಯಿ ಯಾರು ಕುಯ್ಯ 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 ಅಂತಿರೋದು, ನೀನು ಮಿಯಾವ್ ಅಂತೈತೆ ಅಂತೀಯ. ಇಲ್ಲೇ ನಾವೇನ್ ಸಾಕಿದೀವಿ ಬೆಕ್ಕ ಕುಯ್ ಮಿಯಾವ್ ಮಿಯಾ ಅಮ್ಮಕ್ಕೆ? ಗಿರಿ ಯಾಕ ಕಿವೇನು ಕೇಳ್ದಂಗಾದ್ವು ಕಣ ಪಾಪ. ಓ, ಈಗ ಮಿಯಾ ಅನ್ನಂಗ ಆತು. ಅದಕ್ಕೆ ಕೇಳ್ದೆ. ಎಸೆಟ ಬುಕ್ಕೆಲ್ಲ ಇಕ್ಕ ಬಾ ಹೋಗು, ಕಾಪಿನ ಟೀನ ಮಾಡ್ಕೊಡ್ತೀನಿ. ಅಜ್ಜಿ ಅಜ್ಜಿ, ಇವತ್ತು ಕಾಫಿ ಟೀ ಮಾಡ್ಬೇಡ, ಹಾಲು ಹಾಲು ಕಾಸ್ಕೊಂಬಾರಜ್ಜಿ, ಹಾಲು ಕುಡಿತೀನಿ. ಎಲ್ಲ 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 ಈ ದಿನ ಹಾಲು ಕುಡಿಯಲ್ಲ ಹಾಲು ಕುಡಿಯಲ್ಲ ಅಂದ್ರು ಬ್ಯಾಡ, ನಾನೇ ಎಳೆ ಮಗನೇ ಹಾಲು ಕುಡಿಯಕ್ಕೆ, ಕಾಪಿ ಮಾಡ್ಕೊಡು ಅಂತಿದ್ದ. ಇವತ್ ನೋಡಿದ್ರೆ ಹಾಲು ಕೊಡು ಅಂತಾನಲ್ಲ. ಅಜ್ಜಿ, ಸ್ಕೂಲಾಗೆ ಮೇಷ್ಟ್ರು ಹೇಳಿರು ಹಾಲು ಕುಡಿದ್ರೆ ಶಕ್ತಿ ಬರ್ತೈತೆ ಜಾಸ್ತಿನ ಅಂತಾನ, ಅದಕ್ಕೆ ಇನ್ಮೇಲೆ ಹಾಲೇ ಕಾಸ್ಕೊಂಡ್ ಕೊಡಜ್ಜಿ. <laughs> ನೋಡು, ನಾವ್ ಈ ವರ್ಷ ಬಡ್ಕೊಂಡ್ರು ಕೇಳ್ದನು, ಮೇಷ್ಟ್ರು ಹೇಳಿರೋದಕ್ಕೆ ಇವತ್ತು ಹಾಲೇನ ಹಾಲು ಕೊಡು ಅಂತಿದ್ದ. ಎಸಟ ಹೇಳಿ ಈಗ ಒಳ್ಳೆ ಬುದ್ಧಿ ಕಲ್ತಿದ್ದ. ಹಲೋ ಮಂಜ, ಏನಲ್ಲ ಅಜ್ಜಿ ಪರ್ಮಿಷನ್ ಕೊಡ್ತೆ? ಅಯ್ಯೋ, ಈ ನನ್ನ ಮಗ ಒಳ್ಳೆ ಟೈಮಿಗೆ ಬಂದ. ಲೇ ಲೋಕ, ಸುಮ್ನಿರೋ, ಮಾತಾಡ್ಬೇಡ, ಏನು ಮಾತಾಡ್ಬೇಡ, ನಾನು ಹೆಂಗೋ ಅಡ್ಜಸ್ಟ್ ಮಾಡಿದೀನಿ. ಏಯ್, ಯಾಕ ನಿಮ್ದು ಮೋಟ್ ಮೆಣಸಿನ್ಕಾಯಿಗಳ? ಅವ್ನು ನೋಡ್ರಿ ಪರ್ಮಿಷನ್ ಕೊಡ್ತೆ ಅಂತಾನೆ, ಇವ್ನು ನೋಡ್ರಿ ಏನೋ ಗುಸ ಗುಸ ಅಂತಾನೆ. ಯಾತದ ನಿಮ್ದು? <laughs> ಅಜ್ಜಿ, ಏನ್ ಗೊತ್ತೇನಜ್ಜಿ, ಅದೇ ನಾನು ಹೇಳಿನಲ್ಲ, ಮೇಷ್ಟ್ರು ಹಾಲೆ ಕುಡೀರಿ ಅಂತ ಹೇಳವ್ರೆ ಅಂತಾನ. ಅದಕ್ಕೆ ನಾನು ಹೇಳಿದ್ದೆ, ನಾನು ಈ ದಿನ ಕಾಫಿ ಕುಡಿತಿದ್ದೆ, ನಮ್ಮ ಅಜ್ಜಿ ಪರ್ಮಿಷನ್ ಕೊಡ್ತೈತೋ ಇಲ್ಲೋ ಹಾಲು ಕೊಡು ಅಂತ ಅಂದ್ರೆ ಅಂತಾನ. ಅದನ್ನೇ ಬಂದು ನಾ ಯಾರ್ದಂಗ ಹಾಕೊಂಡು ಹೇಳ್ತಾವನ ಅಷ್ಟೇನೆ. ಆಗಲ್ಲ ಈ ಮುಂಜಾನೆ ಇಲ್ಲಿ ಯಾವ್ದೋ ಒಂದ್ ಬೆಕ್ ಬಂದ್ ಸೇರ್ಕೊಂಡ್ಬಿಟ್ಟೈತಿ ಕಣ. ಇಲ್ಲ, ಆವಾಗ್ಲೇ ಏನೋ ನಾಯ ಪಾಯ ಇರ್ಬೇಕು ಅನ್ಕಂಡೆ, ಈಗ ಇನ್ನೊಂದ್ಸತಿ ಕರೆಕ್ಟಾಗಿ ಕೇಳಿಸ್ತು ನನ್ಗೆ ಮಿಯಾ ಒಂದಿದ್ದು. ಎಲ್ಲೋ ಹಾಲ್ಗಿಲ್ ಬಂದು ಮನೆಗಿರ ಬಟ್ಲಾಗಿರ ಹಾಲೆಲ್ಲ ಕುಡ್ದು ಕಿಡ್ದು ಹೋದತ್ತು, ಕಲ್ಗಿಲ್ ತಂದು ಯಾಸೆಲ್ಲ ಅಕ್ಕಿ. ಏ ನಿನಗೆ ಹಿಂಗೆ ಕೇಳಿಸ್ತೈತ್ ಬರೇನ? ಅವನು ಲೋಕ ಅವನಲ್ಲ, ಅವ್ನ್ ಮಿಮಿಕ್ರಿ ಮಾಡ್ತಾನೆ ಬೆಕ್ಕಿನ ಸೌಂಡ. ಹ್ಞೂ ಕಣಜ್ಜಿ, ಪುಟ್ರಂಗಜ್ಜಿ, ನಾನೇ ಮಿಯಾ ಒಂದೆ. ಇನ್ನೊಂದ್ಸತಿ ಹೇಳ್ತೀನಿ ಕೇಳಿಸ್ಕ. ಮಿಯಾವ್.
ಏನ್ ಹಾಕೊಂಡ್ರಪ್ಪ ಇದೀರ? ಯಾಕೋ ಈ ನಡುವೆ ನನಗೆ ಕಿವಿ ಯಾಕೋ ಸೂರ್ಯ ಕೇಳ್ದಂಗ ಐತಿ. ನಾಳೆಗೆ ನಾಡ್ದ ಹೋಗಿ ಸಿರಾತಾಗೆ ಆಸ್ಪತ್ರೆಗೆ ತೋರಿಸ್ಕೊಂಡು ಇಲ್ಲ ಕಿವ್ಯಾಕ್ ಬಿಟ್ಕೊಂಬ ಡ್ರಾಪ್ಸ್ ಯಾತದ ತಗೊಂಬರ್ಬೇಕು. ಏ ಉಕಾಜೆ ಪುಟ್ರಂಗಜ್ಜಿ, ಏ ನಿಮ್ ಫಸ್ಟು ಆಸ್ಪತ್ರೆ ತಕ್ಕ ಹೋಗಿ ತೋರಿಸ್ಕೊಂಬ. ಇಲ್ಲಾಂದ್ರೆ ಸಾಯಂಕಾಲದ ಪುಟ್ಟಕ್ಕನ ಮಕ್ಕಳು ಭಾಗ್ಯಲಕ್ಷ್ಮಿ ಇವನ್ನೆಲ್ಲ ಹೆಂಗ್ ನೋಡ್ತ? ಅದಕ್ಕೇನ ಈ ಫಸ್ಟ್ ಹೋಗಿ ಹಾಲ್ ಕಾಸ್ಕೊಂಬ, ಯೋಸ್ ಲಾವಣಿ ಹೊಡಿಚ ತಕ್ಕೊಂಡು. ಇಲ್ಲಿ ಉಂಕಣಲೆ ಪಾಪ. ಹ್ಞೂ ಸರಿ, ಹ್ಞೂ ಕಾಸ್ಕೊಂಬತ್ತೀನಿ ತಡಿ. ಬಾ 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 ಲೋ ಮಂಜ, ಪ್ರಳಯ ಅಂತ ಕಣಲ್ಲ ನೀನು. ಹಾ, ಅವು ಜಿಕ್ಕ ಅಂದಂಗೆ ಬೇಕು ಕುಯ್ಯ ಕುಯ್ಯ ಅಂದ್ರುನು ಹೆಂಗ ಮಾಡಿ ಮಾರಿ ಮಾಚಿಬಿಟ್ಟಲ್ಲ. <laughs> ಮತ್ತೆ ನಾವು ಅಂದ್ರೆ ಸುಮ್ಮನೆ ಅಲ್ಲಮ್ಮ. ಈಗ ನೋಡು, ಬೆಕ್ಕನ ಹೆಂಗೆ ಹೆಂಗೆ ಬಚ್ಚಿಕ್ಕಿ ಬಚ್ಚಿಕ್ಕಿ ಸಾಕ್ತೀನಿ ಅಂತಾನೆ. ದಿನ ನನಗೆ ಹಾಲು ಕೊಡ್ತಾರ? ನಾನು ಕುಡಿಯಲ್ಲ. ತಕೊಂಡೋಗ್ ತಕೊಂಡೋಗ್ ಬೆಕ್ಕಿಗೆ ಕೊಡ, ಬೆಕ್ಕಿಗೆ ಇಕ್ತೀನಿ. ಬೆಕ್ಕು ಕುಡಿತೈತೆ, ದೊಡ್ಡದಾಗ್ತೈತೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಹೆಂಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡ್ರಿ. ಎಲ್ಲಾರು ತಪ್ಪದಲೆ sira sogadu ಯಾವ್ದು sira sogadu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಮುಂದಿನ ವಿಡಿಯೋದಾಗ ಸಿಕ್ಕನ ಏನ. ಟಾಟಾ, ಬಾಯ್ ಬಾಯ್.